ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
Yes, correct.
ಇದು master stroke.
Vivek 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 ಇನ್ನೊಂದ್ಸರಿ ನಿಧಾನಕ್ಕೆ ಹೇಳಿ, ಅದು ಸೂಪರ್
ಐನೂರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದೌದೌದು
ಓಕೆ,
ಟೆಕ್ನಾಲಜಿ, ಅದು ನಂಗೆ ಗೊತ್ತಿತ್ತು, ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ.
ಹೌದು.
ಸರಿ, ಐನೂರು ರೂಪಾಯಲ್ಲಿ ನಾವು ನ್ಯಾನೋ ಟೆಕ್ನಾಲಜಿ
ಆಗಲ್ಲ ಆಗಲ್ಲ ಹೇಳೋದು ಜನಕ್ಕೆ. ಎರಡು ಸಾವಿರ ರೂಪಾಯಿ ನೋಟನ್ನು ಹೇಗೆ ತಯಾರಿ ಮಾಡಿದ್ದಾರೆ ಎಂದರೆ ಹೇಳಿ.
ಹಾ ಎರಡು ಸಾವಿರ ರೂಪಾಯಿ ನೋಟಿನಲ್ಲೇ ಅಡಗಿರುವಂತ ಒಂದು ಟೆಕ್ನಾಲಜಿ ಇದೆ.
ಇದೆ.
ಆ ಟೆಕ್ನಾಲಜಿ ನಮ್ಮ ಮೊಬೈಲ್ ಫೋನ್ ಅಲ್ಲಿರುವಂತ ಸಿಮ್ ಕಾರ್ಡಿನ ಈ ಸಿಮ್ ಕಾರ್ಡಿನ ಹಾಗೆ ಈಗ ನಾವು ಕಳ್ಳತನವನ್ನು ಮಾಡಿ ಓಡಿ ಹೋದರೆ ಪೊಲೀಸ್ನವರು ನಮಗೆ ಸಿಮ್ ಕಾರ್ಡಿನ ಮೂಲಕ ನಮ್ಮನ್ನ ಹಿಡಿತಾರೆ ಸ್ಯಾಟಲೈಟ್ ಇಂದ.
ಎಸ್, ಕರೆಕ್ಟ್ ಪಾಯಿಂಟ್ ಬಂದೆ. ಎಸ್,
ಹಾಗೇನೆ ಎರಡ್ ಸಾವಿರ ರೂಪಾಯಿ ನೋಟಲ್ಲೂ ಒಂದು ಚಿಪ್ ಇದೆ.
ಹಾ
ನೀವು ಒಟ್ಟುಗೂಡಿಸಿ ಒಂದು ಹತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ, ಎರಡ್ ಸಾವಿರ, ಎರಡು ಕೋಟಿ, ಐದು ಕೋಟಿ ದುಡ್ಡನ್ನ ಒಂದೇ ಕಡೆ ಇಟ್ರೆ ಸ್ಯಾಟಲೈಟ್ ಇಂದ ಅದನ್ನ ಕಾಣುವಂತ ಒಂದು ತಂತ್ರಜ್ಞಾನ ತಂತ್ರಜ್ಞಾನ ಈಗ ನಮ್ಮಲ್ಲಿ ಇದೆ, ನಮ್ಮ ದೇಶದಲ್ಲಿ ಇದೆ.
ಹಾ ಇಟ್ರೆ ಇದೆ.
ಇನ್ಫ್ಯಾಕ್ಟ್ ನನಗೆ ತಿಳಿ
ಅದಕ್ಕೆ ನೋಟ್ ಮೇಲೆ ಸ್ಯಾಟಲೈಟ್ ಫೋಟೋ ಹಾಕ್ಬಿಟ್ಟಿದಾರಲ್ಲ ಸರ್.
ನನಗೆ ನನಗೆ ತಿಳಿದ ಮಟ್ಟಿಗೆ ಭೂಮಿಯ ನೂರಿಪ್ಪತ್ತು ಅಡಿ ಮೀಟರ್ಗಳ ಕೆಳಗೆ ಇದ್ರೇನು ಅದನ್ನ ಡಿಟೆಕ್ಟ್ ಮಾಡುವಂತ ಟೆಕ್ನಾಲಜಿ ತಂದಿಟ್ಟಿದ್ದಾರಂತೆ. ಅದು ಐನೂರಲ್ಲಿ ಹಾಕೋದಕ್ಕೆ ಖರ್ಚು ಜಾಸ್ತಿ ಆಗುತ್ತೆ ಅಂತ ಎರಡ್ ಸಾವಿರ ರೂಪಾಯಲ್ಲಿ ಹಾಕಿ ಬೇಕಂತಲೇ ಎರಡ್ ಸಾವಿರ ರೂಪಾಯಿ ತಂದಿದ್ದಾರೆ. ಎರಡ್ ಸಾವಿರ ರೂಪಾಯಿ ತಂದಿಲ್ಲ, ಎರಡ್ ಸಾವಿರ ರೂಪಾಯಿ ತಂದಿದ್ದಾರೆ.
ಸುವರ್ಣ ನ್ಯೂಸ್ನಲ್ಲಿ ಗುರುವಾರ ನಡೆದ ನೇರ ನೇರ ಚರ್ಚಾ ಕಾರ್ಯಕ್ರಮದಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳು ವಿವಾದಕ್ಕೆ ಕಾರಣವಾಗಿದೆ. ಈ ಕುರಿತು ಸುವರ್ಣ ನ್ಯೂಸ್ನ ಮುಖ್ಯಸ್ಥರಾದ ಅಜಿತ್ ಹನಮಕ್ಕನವರ್ ಈಗ ಮಾತನಾಡ್ತಾರೆ.
ನಿನ್ನೆ ಸಂಜೆ ಸುವರ್ಣ ನ್ಯೂಸ್ನ ನೇರ ನೇರ ಚರ್ಚೆ ಕಾರ್ಯಕ್ರಮದಲ್ಲಿ ನಾನು ಆಡಿದಂಥ ಒಂದು ಮಾತು ಹಲವಾರು ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ ಅನ್ನೋ ವಿಷಯ ನನ್ನ ಗಮನಕ್ಕೆ ಬಂದಿದೆ. ಯಾರ್ದಾದ್ರೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆದರೆ ಒಂದು ಕ್ಷಮೆ ಕೇಳದೇ ಇರುವಷ್ಟು ಸಂವೇದನೆ ಇಲ್ಲದೆ ಇರುವಂಥ ಅಥವಾ ಸೂಕ್ಷ್ಮತೆ ಇಲ್ಲದೆ ಇರುವಂಥ ವ್ಯಕ್ತಿ ನಾನಲ್ಲ. ಹಲವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ. ಹಾಗೆ ಧಕ್ಕೆ ತರುವಂಥ ಉದ್ದೇಶದಿಂದ ಆಡಿದ ಮಾತು ಅದಾಗಿರಲಿಲ್ಲ. ಅಷ್ಟಾಗಿಯೂ ಯಾರಿಗಾದರೂ ಮನಸ್ಸಿಗೆ ಧಕ್ಕೆಯಾಗಿದ್ದರೆ ಆ ಮಾತಿನ ಬಗ್ಗೆ ನಾನು ಕ್ಷಮೆಯನ್ನು ಕೋರ್ತೀನಿ.
ಸುಳ್ಳು ಸುದ್ದಿಯನ್ನು ಪ್ರಕಟಿಸಿ ವಿಷಾದವನ್ನು ವ್ಯಕ್ತಪಡಿಸಿದಂತಹ ರಿಪಬ್ಲಿಕ್ ಕನ್ನಡ ಚಾನೆಲ್. ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿದ್ದರೂ ಸಹ ಇವರು ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ಆಂಬುಲೆನ್ಸ್ಗೆ ದಾರಿ ಕೊಡಲಿಲ್ಲ ಮುಖ್ಯಮಂತ್ರಿಗಳು ಅಂತೇಳಿ ಬ್ರೇಕಿಂಗ್ ನ್ಯೂಸ್ ಮಾಡಿ ಸುದ್ದಿ ಮಾಡಿದ್ರು. ಯಾವಾಗ ಕಾಂಗ್ರೆಸ್ ಪಕ್ಷದ ಕಾನೂನು ವಿಭಾಗದವರು ಅಲ್ಲಿ ದೂರನ್ನ ದಾಖಲೆ ಮಾಡಿದ್ರು, ದಾಖಲೆ ಸಮೇತ ದೂರು ದಾಖಲೆ ಮಾಡಿದ ತಕ್ಷಣ ತಪ್ಪಿನ ಅರಿವಾಗಿ ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಜನರ ಮುಂದೆ ಮತ್ತೊಮ್ಮೆ ಬೆತ್ತಲಾದಂತಹ ಮಾಧ್ಯಮಗಳು.
ಕಾಮಟಿಪುರದ ಕಾಮಾಕ್ಷಿ, ಪ್ರಸನ್ನಾಕ್ಷಿ ಅಂತ ಅವಳಿಗೆ ಮತ್ತು ಇದೆ ಪ್ರಸನ್ನ ಯಾವುದೋ ರವಿ.
ಗೊತ್ತಿಲ್ಲ, ಯಾವುದೋ ರವಿ ಅಂತ ಹೇಳ್ತಾರೆ, ನನ್ಗೆ ಗೊತ್ತಿಲ್ಲ ಅದು ಕರೆಕ್ಟ್ ಆಗಿ ಗೊತ್ತಿಲ್ಲದೆ ಮಾತಾಡಬಾರ್ದಂತೆ, ಗೊತ್ತಿಲ್ಲ. ಪ್ರಸನ್ನ ಯಾವುದೋ ರವಿ, ಓಕೆ, ಕಿವಿ ತೋರಿಸಿದ್ನಂತ ಇನ್ನು ಅಪಾರ್ಥ ಮಾಡಬೇಡಿ, ಓಕೆ. ಅವಳು ಹೇಳ್ತಾಳೆ, ಅವಳ ಬಿಸ್ನೆಸ್ ಏನ್ ಗೊತ್ತಾ? ಎರಡು ಸಾವಿರದ ಹನ್ನೊಂದರಲ್ಲಿ ಬೊಂಬೈಯ ಗ್ರ್ಯಾಂಟ್ ರೋಡ್ ಅಂತ ಒಂದಿದೆ, ಅಲ್ಲಿಗೆ ಹುಡುಗಿರನ್ನು ಸಪ್ಲೈ ಮಾಡ್ತಾ ಇದ್ದ ಅಮ್ಮ. ಆ ಅಮ್ಮ ಇವತ್ತು ಸೌಜನ್ಯನಿಗೆ ನ್ಯಾಯ ಕೇಳುವವಳು. ಇನ್ನೊಬ್ಬ ಬಾಂಬೆಯಲ್ಲೊಬ್ಬ ಶೆಟ್ಟಿಯಲ್ಲೊಬ್ಬ ಶೆಟ್ಟಿ ಇದ್ದ, ನಾನು ನಿನ್ನೆ ನೋಡ್ತಾ ಇದ್ದೆ. ರಾಕೇಶ್ ಶೆಟ್ಟಿಯ ಮರ್ಮಾಂಗಕ್ಕೆ ಚುಚ್ಚಿದ್ರೆ ಸೌಜನ್ಯನ ಸಾವು ಅತ್ಯಾಚಾರಿ ಯಾರಂತ ಬಾಯ್ ಬಿಡ್ಬೋದು ಅಂತ. ನನಗೆ ಭಾರಿ ಖುಷಿ ಆಯ್ತು ನೋಡ್ಬಿಟ್ಟು. ಯಾರೋ ಕಳಿಸಿದ್ರು ಎಲ್ರು, ಸರ್ ಏನ್ ನಗ್ತಾ ಇದ್ರಿ ನೀವು ಅಂತ. ಅಲ್ಲ ಮರೆ, ಅಟ್ ಲೀಸ್ಟ್ ಅವನಿಗೆ ನನಗೆ ಮರ್ಮಾಂಗ ಇದೆ ಅಂತ ಗೊತ್ತಾಗಿದೆ. ಇವರಿಗೆ ಒಬ್ರಿಗಿಲ್ಲಲ್ಲ, ಎಲ್ಲ ಶಿಖಂಡಿಗಳಿದಾರಲ್ಲ ಇಲ್ಲಿ, ಇವರಿಗೆ ಚುಚ್ಚಿದಾದ್ರೂ ಎಲ್ಲಿನ್ನು ನಾವು.
ಹನ್ನೆರಡು ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿ ಪ್ರಾರಂಭ ಆಯ್ತಲ್ಲ, ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು ಹಿರಿಯ ಪತ್ರಕರ್ತರು, ಅನುಭವಶಾಲಿಗಳು, ಎಷ್ಟು ಬಾರಿ ತಪ್ಪುಗಳನ್ನ ಮಾಡಿ ಜನರ ಮುಂದೆ ಕ್ಷಮೆ ಯಾಚಿಸಿದ್ದಾರೆ. ಬೀದರ್ನ ನಂಗನಾಚ್ ವಿಚಾರ ಇರ್ಬೋದು, ಹೆಲಿಕಾಪ್ಟರಿಂದ ಹಣ ಉದುರುತ್ತೆ ಅನ್ನೋದಿರ್ಬೋದು, ಪ್ರಳಯ ಆಗಿ ಬೆಂಗಳೂರು ಕೊಚ್ಕೊಂಡು ಹೋಗುತ್ತೆ ಅನ್ನೋದಿರ್ಬೋದು, ಶಿವಕುಮಾರ ಸ್ವಾಮಿ ಅವರ ಫೋಟೋವನ್ನು ಬಳಸಿರೋದ್ರಿಂದ ಇರ್ಬೋದು, ಎರಡು ಸಾವಿರ ನೋಟ್ ನೋಟಲ್ಲಿ ಚಿಪ್ಪಿದೆ ಅಂತೇಳಿ ನಗೆಪಾಟ್ಲಾಗಿರುವಂಥದ್ದು, ಹಜ್ ಭವನಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟರು, ಐದು ಸಾವಿರ ಕೋಟಿ ಕೊಟ್ಟರು ಅನ್ನೋದ್ರ ಬಗ್ಗೆ ಇರ್ಬೋದು. ಈ ತರ ತೀರಾ ಇತ್ತೀಚೆಗೆ ಬಹಳಷ್ಟು ತಪ್ಪುಗಳನ್ನ ಮಾಡ್ಕೊಂತ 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 ಪಬ್ಲಿಕ್ ಟಿವಿಯ ರಂಗಣ್ಣನವರ ಅನುಭವಕ್ಕೆ ಜನರ ಮುಂದೆ ಕ್ಷಮೆ ಯಾಚಿಸುವಂತಹ ಪರಿಸ್ಥಿತಿ. ರಿಪಬ್ಲಿಕ್ ಕನ್ನಡ ಬಂತು, ಸಿದ್ದರಾಮಯ್ಯನವರು ಎಂ ಜಿ ರೋಡ್ನಲ್ಲಿ ಉಲ್ಲಂಘನೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಪ್ರಕಟ ಮಾಡಿ ನಮ್ಮಿಂದ ತಪ್ಪಾಯ್ತು ಅಂತೇಳಿ ಕ್ಷಮೆ ಯಾಚಿಸಿದ್ರು. ಸುವರ್ಣ ವಾಹಿನಿಯ ಇವತ್ತೇನು ಸಂಪಾದಕರಾಗಿದ್ದಾರಲ್ಲ ಅವರು ಹಿಂದೆ ಒಂದು ಸ್ಟೋರಿ ಮಾಡಿ ಹಿಂದೂ ಮುಸ್ಲಿಂ ನಡುವೆ, ಧರ್ಮ ಧರ್ಮದ ನಡುವೆ ಏನು ದ್ವೇಷ ತುಂಬುವಂತಹ ಕೆಲಸ ಮಾಡಿ ನಮ್ಮಿಂದ ತಪ್ಪಾಯ್ತು ಅಂತೇಳಿ ಕ್ಷಮೆ ಕೇಳಿರುವಂಥದ್ದು. ಪವರ್ ಟಿವಿ ರಾಕೇಶ್ ಶೆಟ್ಟಿ ಕಾಮಾಕ್ಷಿಪುರದ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿ ಬಹಿರಂಗ ಸಭೆಯಲ್ಲಿ ಒಬ್ಬ ಪತ್ರಕರ್ತ ಜವಾಬ್ದಾರಿ ಮರೆತು ನನ್ನನ್ನು ನಂಬಿಕೊಂಡಿರುವಂತಹ ನೌಕರರ ಕತೆ ಏನು ಅಂತ ಗೊತ್ತಿಲ್ಲದೆ, ಅರ್ಥ ಮಾಡಿಕೊಳ್ಳದೆ ಒಂದು ಸೌಜನ್ಯ ಪ್ರಕರಣವನ್ನ ಯಾರೋ ಜೊತೆಗೆ ನಿಂತ್ಕೊಳ್ಬೇಕು, ಯಾರೋ ಪರವಾಗಿ ನಿಂತ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಬಹಿರಂಗ ಸಭೆಯಲ್ಲಿ ಕಾರ್ಕಳದಲ್ಲಿ ಮಾತನಾಡಿದಂತಹ ರಾಕೇಶ್ ಶೆಟ್ಟಿ ತನ್ನ ಸ್ಟುಡಿಯೋದಲ್ಲಿ ಕುತ್ಕೊಂಡು ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ ಒಂದು ಸ್ಟೋರಿ ಮಾಡ್ತಾರೆ. ರೇಪಿಸ್ಟ್ ಕಾಮಾಕ್ಷಿ ಅಂತ ಒಂದು ಸ್ಟೋರಿ ಮಾಡ್ತಾನೆ. ಇದೇ ವ್ಯಕ್ತಿ ಯಡಿಯೂರಪ್ಪ ಮತ್ತು ಅವರ ಮಗನ ವಿಚಾರದಲ್ಲಿ ನಾ ಪವರ್ ಟಿವಿನಲ್ಲಿ ಪವರ್ ತೋರಿಸ್ತೀನಿ ಅಂತ ಬಂದಂತಹ ವ್ಯಕ್ತಿ ಚಾನೆಲ್ ಬಂದಾಗುತ್ತೆ, ಚಾನೆಲ್ ಬಂದಾಗ ನಾವೆಲ್ಲವೂ ಸಹ ಅವ್ರ ಮೇಲೆ ಕನಿಕರ ತೋರಿಸ್ತೀವಿ, ಅಯ್ಯೋ ಪಾಪ ಅಂತೀವಿ. ಚಾನೆಲ್ ಓಪನ್ ಆಗುತ್ತೆ, ಅದೇ ಯಡಿಯೂರಪ್ಪ ಮತ್ತು ವಿಜಯೇಂದ್ರನಕ್ಕೆ ಹೊಗಳುವಂತ ಕೆಲಸ ಮಾಡ್ತಾರೆ. ಇದೇ ಪವರ್ ಟಿವಿನಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನ್ ತೀರ್ಪು ಬಂದಾಗ ಕಳೆದ ವರ್ಷ ಸೌಜನ್ಯ ಹೋರಾಟಗಾರರನ್ನ ಹತ್ತಿಕ್ಕೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ, ಕುಸುಮಾವತಿಯವರನ್ನ ಏಕವಚನದಲ್ಲಿ ಮಾತನಾಡಿ ಅವರ ಏನು ಗೌರವವನ್ನು ಹಾಳು ಮಾಡುತ್ತಿದ್ದಂತಹ ರಾಕೇಶ್ ಶೆಟ್ಟಿ ಐದು ಎಪಿಸೋಡ್ಗಳನ್ನ ಮಾಡಿ ಯಾವ ಸಾಧನೆಯನ್ನು ಮಾಡಿಕೊಳ್ಳದಂತಹ ರಾಕೇಶ್ ಶೆಟ್ಟಿ ಕೊನೆಗೆ ಧರ್ಮಸ್ಥಳ ಹೋಗಿ ಧರ್ಮಸ್ಥಳ ಪುಣ್ಯಕ್ಷೇತ್ರದಲ್ಲಿ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ಫೋಟೋ ಮತ್ತು ವಿಡಿಯೋಗೆ ನಿರ್ಬಂಧ ಇರುತ್ತೆ. ಯಾರು ಫೋಟೋ ವಿಡಿಯೋ ತೆಗೆಯಂಗಿಲ್ಲ. ಈ ವ್ಯಕ್ತಿ ಹೋಗಿ ವಿಡಿಯೋ ಮಾಡಿ ಆ ವಿಡಿಯೋವನ್ನು ಟೆಲಿಕಾಸ್ಟ್ ಮಾಡ್ತಾರೆ. ಅಣ್ಣಪ್ಪ ಸ್ವಾಮಿಯ ಶಾಪ ಇವತ್ತು ರಾಕೇಶ್ ಶೆಟ್ಟಿಯ ಪವರ್ ಟಿವಿಗೆ ಮತ್ತೊಮ್ಮೆ ನಿರ್ಬಂಧ ವಿಧಿಸಿ ಹೈಕೋರ್ಟ್ ಆದೇಶ ಹೊರಡಿಸಿದೆ. ನೋಡಿ, ಒಬ್ಬ ಪತ್ರಕರ್ತ ಹುಚ್ಚುಚ್ಚಂಗ್ ಆಡಬಾರ್ದಂತೆ. ಹುಚ್ಚುಚ್ಚಂಗ್ ಆಡಿದ್ರೆ ಪತ್ರಕರ್ತ ಯಾವ ಸ್ಥಿತಿಗೆ ಬರ್ತಾನೆ ಅನ್ನೋದಕ್ಕೆ ಇವತ್ತು ನಮ್ಮ ಕಣ್ಣು ಮುಂದೆ ಒಂದು ಜೀವಂತ ಸಾಕ್ಷಿ ಇದೆ. ನಾವು ಉತ್ತರ ಭಾರತದಲ್ಲಿ ನೋಡ್ತೀವಿ, ಅರ್ಣಬ್ ಗೋಸ್ವಾಮಿ ಆ ವಿಚಾರ ನೋಡ್ತೀವಿ, ಹುಚ್ಚುಚ್ಚಂಗ್ ಆಡ್ತಿದ್ದ. ಇವತ್ತು ಕರ್ನಾಟಕದಲ್ಲಿ ನಮ್ಮ ಕನ್ನಡದ ಮಾಧ್ಯಮಗಳು ಕೆಲವೊಂದಿದ್ದಾವೆ, ಹುಚ್ಚುಚ್ಚಂಗ್ ಕಿರ್ಚಾಡ್ತವೆ, ಹುಚ್ಚುಚ್ಚಂಗ್ ಕೂಗಾಡ್ತವೆ. ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ, ಮಾನಸಿಕ ಸ್ಥಿಮಿತ ಕಳ್ಕೊಂಡಿರುವಂತರ ಆಟ ಆಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಪವರ್ ಟಿವಿ ಅವ್ರು ನಡ್ಕೊಂಡಿರುವಂತ ರೀತಿ ಯಾವುದು, ಯಾವ ರೀತಿ ನಡ್ಕೊಂಡ್ರು ಅವರು? ಆಯ್ತು, ವಿಚಾರವನ್ನು ಜನರ ಮುಂದೆ ಇಟ್ಟಿದ್ದೀರಿ, ಧನ್ಯವಾದಗಳನ್ನ ಹೇಳ್ಬೇಕು, ಒಳ್ಳೆ ವಿಚಾರಗಳು ಇಟ್ಟಿದ್ದೀನಿ. ಅದು ನಡ್ಕೊಂಡಿದ್ದಂಥ ರೀತಿ ಅಂತದ್ದು, ದರ್ಶನ್ ವಿಚಾರದಲ್ಲಿ ನಡ್ಕೊಳ್ತಾ ಇರುವಂತ ರೀತಿ ಅಂತದ್ದು, ಸೂರಜ್ ವಿಚಾರದಲ್ಲಿ ನಡ್ಕೊಳ್ತಾ ಇರುವಂತ ರೀತಿ ಅಂತದ್ದು. ಒಬ್ಬ ಪವರ್ ಟಿವಿಯ ಮುಖ್ಯಸ್ಥನಾಗಿ ನನ್ನ ನಂಬಿಕೊಂಡು ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ, ನಾನು ಈ ತರ ಹುಚ್ಚುಚ್ಚಂಗ್ ಮಾತಾಡಿದ್ರೆ ಏನಾಗುತ್ತೆ ಅಂತೇಳಿ ಸ್ವಲ್ಪವೂ ಪರಿಜ್ಞಾನ ಇಲ್ಲದೆ ಅದು ಪವರ್ ಟಿವಿಯ ಸ್ಯಾಟಲೈಟ್ ಚಾನೆಲ್ನ ಲೈಸೆನ್ಸ್ ಅನ್ನು ರೆನ್ಯೂವಲ್ ಮಾಡ್ಕೊಂಡೆ ತಪ್ಪು ಮಾಡಿಕೊಂಡು ತನ್ನ ಮೇಲೆ ನೂರಾರು ಕೇಸುಗಳನ್ನ ಇಟ್ಕೊಂಡು ಈ ಇವರನ್ನು ನಂಬಿಕೊಂಡು ಚಾನೆಲ್ನ ನಂಬಿಕೊಂಡಿರುವಂತಹ ನೌಕರರ ಸ್ಥಿತಿಯನ್ನು ತಿಳಿಯಲಾರದೆ ಹುಚ್ಚುಚ್ಚಂಗೆ ಮಾತನಾಡಿ ಮಾಜಿ ಪ್ರಧಾನಿ ದೇವೇಗೌಡರನ್ನ ಏಕವಚನದಲ್ಲಿ ಮಾತನಾಡಿ ಆ ಪಕ್ಷದ ಕಣ್ಗಣ್ಣಿಗೆ ಗುರಿಯಾದರು. ನೀವು ವಿಷಯ ಹೇಳ್ಬೇಕಾ? ಯಾವತ್ತು ಯಾವುದೇ ಪತ್ರಕರ್ತ ಆಗಿರಲಿ, ಅದು ಪವರ್ ಟಿವಿ ಆಗಿರಲಿ, ಪಬ್ಲಿಕ್ ಟಿವಿ ಆಗಿರಲಿ, ಟಿವಿ ನೈನ್ ಆಗಿರಲಿ, ವಿಸ್ತಾರ ಆಗಿರಲಿ, ಮತ್ತೊಂದಾಗಿರಲಿ ಮತ್ತೊಂದಾಗಿರಲಿ, ಜನರಿಗೆ ಮಾರ್ಗದರ್ಶಿಗಳಾಗುವಂಥವರು ಪತ್ರಕರ್ತರು, ಜನರಿಗೆ ಧ್ವನಿಯಾಗುವಂಥವರು ಪತ್ರಕರ್ತರು. ಇವತ್ತು ಏನಾಗಿದೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ಸ್ಯಾಟಲೈಟ್ ಚಾನೆಲ್ಗಳು ಅಂದ ತಕ್ಷಣನೇ ಕಾಮಿಡಿ ಪೀಸ್ಗಳಾಗೋಗಿದ್ದಾರೆ. ಸ್ಯಾಟಲೈಟ್ ಚಾನೆಲ್ ಅಂದ ತಕ್ಷಣ ಕಾಮಿಡಿ ಪೀಸ್ಗಳು, ಟ್ರೋಲ್ ಮಾಡುವಂತಹ ಲೆವೆಲ್ಗೆ. ಹಿಂದೆ ಪತ್ರಕರ್ತರು ಅಂದ್ರೆ ಭಯ ಬೀಳ್ತಿದ್ರು, ಇವತ್ತು ಪತ್ರಕರ್ತರು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗುವಂತಹ ವಿಚಾರಕ್ಕೆ ಬಂದು ಕೂತಿದ್ದೀರಲ್ಲ ನೀವು.
ಟ್ರೋಲ್ ಆಗುವಂಥ ವಿಚಾರಕ್ಕೆ ಬಂದು ಕೂತಿದ್ದೀರಲ್ಲ ನೀವು, ಒಂದು ಸ್ವಲ್ಪನಾದ್ರೂ ವಿಚಾರ ಮಾಡ್ತಾ ಇದ್ದೀರಾ? ಎಂತೆಂಥವ್ರು ಟ್ರೋಲ್ ಮಾಡ್ತಾ ಇದ್ದಾರೆ ನಿಮಗೆ? ಎಂತೆಂಥವ್ರು? ಇಡೀ ಪತ್ರಿಕೋದ್ಯಮ ಒಂದು ಕಾಲದಲ್ಲಿ ಉನ್ನತ ಮಟ್ಟಕ್ಕಿದ್ದಂಥದ್ದು ಇವತ್ತು ತೆಗೆದು ಕುಸಿಯುವಂತಹ ಸ್ಥಿತಿಗೆ ತಂದಿಟ್ಬಿಟ್ರಲ್ಲ ನೀವು. ಒಂದು ವೇಳೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ, ಇನ್ಸ್ಟಾಗ್ರಾಮ್ ಇರಲಿಲ್ಲ, ವಾಟ್ಸಪ್ ಇರಲಿಲ್ಲ ಅಂದಿದ್ರೆ ನೀವು ಆಡಿದ್ದೇ ಆಟ ಹೋಗ್ತಿತ್ತು. ಇವತ್ತು ಪ್ರತಿ ಸೆಕೆಂಡಿಗೆ ನೀವು ಹಾಕುವಂತಹ ವಿಚಾರಗಳನ್ನ ಜನ ಮಾಡ್ಕೊಂಡು ಕಾಪಿ ಮಾಡಿ ಇಟ್ಕೊಳ್ಳುವಂತಹ ಪರಿಸ್ಥಿತಿ ಇದೆ. ನೀವು ನಡ್ಕೊಳ್ತಾ ಇರುವಂತಹ ರೀತಿ ಏನು? ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗ್ತೀರಿ, ಕಮರ್ಷಿಯಲ್ಗೋಸ್ಕರ ನಿಮ್ಮತನವನ್ನ ನೀವು ಮಾರ್ಕೊಳ್ತೀರಿ. ಯಾವುದೋ ಒಬ್ಬ ವ್ಯಕ್ತಿಯನ್ನೇ ಮೂರುವರೆ ಲಕ್ಷ ಕೊಟ್ರೆ ಅವನನ್ನ ಒಬ್ಬ ಹೀರೋ ಆಗಿ ಬಿಂಬಿಸ್ತೀರಿ. ಕಮರ್ಷಿಯಲ್ ಮುಖ್ಯ, ಅವನು ಯಾರೇ ಆಗಿರಲಿ, ಎಂಥದೇ ವಿಚಾರ ಆಗಿರಲಿ, ಹೋಗಿ ಅವ್ರ ಮುಂದೆ ಹೋಗಿ ಕೈಯೊಡ್ಡಿ ಕಮರ್ಷಿಯಲ್ಗೋಸ್ಕರವಾಗಿ ಅವ್ರ ಮುಂದೆ ಕೈ ಒಡ್ಡಿ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀರಲ್ಲ. ತಪ್ಪು ಯಾರದ್ದು? ನಿಮ್ಮದೇ ಅಲ್ಲ. ಇವತ್ತು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಏನ್ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ಅಣ್ಣಪ್ಪ ಸ್ವಾಮಿಯ ವಿಡಿಯೋವನ್ನ ಮಾಡಿ ಅಲ್ಲಿ ವಿಡಿಯೋ ಮಾಡಿ ಹರಿದು ಬಿಟ್ಟಿದ್ದಕ್ಕೆ ಇವತ್ತು ಅಣ್ಣಪ್ಪ ಸ್ವಾಮಿ ಏನು ಶಿಕ್ಷೆ ಕೊಟ್ಟಿರುವಂಥದ್ದು. ನಾನೇ ಸುಪ್ರೀಂ, ನಾವು ಮೀಡಿಯಾದವರು ಅಂತ ಹೇಳಿರುವಂಥ ವಿಚಾರ, ನಾವು ಹೇಳಿದ್ದೇ ಸರಿ ಅನ್ನೋ ವಿಚಾರ. ನಿನ್ನೆ ದಿವಸ ನಮ್ಮ ರಿಪಬ್ಲಿಕ್ ಕನ್ನಡದ ಯಾರೋ ಜಯಪ್ರಕಾಶ್ ಶೆಟ್ರು ಮೀಡಿಯಾದವ್ರ ಮುಂದೆ ನಿಮ್ದು ಆಟ, ಪವಿತ್ರ ಗೌಡ ತಮ್ಮ ಏನೋ ಹೇಳ್ದ ಅಂತೇಳಿ ಮೀಡಿಯಾ ಮುಂದೆನೆ ನಿಮ್ಮ ಆಟನ? ಅನು ಅಜಿತ್ ಹನುಮಕ್ಕನವರು ತಾವೇ ಸುಪ್ರೀಂ, ತಾವೇ ಜಡ್ಜ್ಮೆಂಟ್ ಕೊಡುವಂಥವ್ರು, ತಾವೇ ತನಿಖಾಧಿಕಾರಿಗಳಾಗಿ ಇವತ್ತು ಯಾವ ಸ್ಥಿತಿಗೆ ಬಂತು, ಯಾವ ಸ್ಥಿತಿಗೆ ಬಂದಿದ್ದಾರೆ ಇವತ್ತು? ಇದು ನಮ್ಮ ಕನ್ನಡದ ಪತ್ರಕರ್ತರಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲದಂತಹ ಸ್ಥಿತಿಗೆ ತಲುಪಿರೋದಕ್ಕೆ ಒಂದು ಜೀವಂತ ಸಾಕ್ಷಿ. ಪವರ್ ಟಿವಿ ಪವರ್ ಟಿವಿಯನ್ನ ರಿನ್ಯೂವಲ್ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಏಕವಚನ ಪ್ರಯೋಗ ಮಾಡಿದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಇವತ್ತು ಹೈಕೋರ್ಟ್ ಆದೇಶ ಮಾಡಿದೆ. ನಾಳೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅವರು ಸ್ಟೇ ವೆಕೇಟ್ ಮಾಡ್ಕೊಂಡು ಬರ್ಬೋದು, ಎಲ್ಲ ಮಾಡ್ಬೋದು. ಆದರೆ ಅನಿಶ್ಚಿತತೆ ಏನಿದೆಯಲ್ಲ, ಪವರ್ ಟಿವಿನಲ್ಲಿ ಕುತ್ಕೊಂಡು ಸೌಜನ್ಯ ಪರ ಸೌಜನ್ಯ ಪರ ಹೋರಾಟಗಾರರನ್ನ ನಿಂದಿಸಿದಂತಹ ದಿನವೇ ರಾಕೇಶ್ ಶೆಟ್ಟರ ಬ್ಯಾಡ್ ಟೈಮ್ ಶುರುವಾಗೋಯ್ತು. ನೀವು ಗಮನಿಸ್ತಾ ಬನ್ನಿ, ಸೌಜನ್ಯ ಪ್ರಕರಣದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರೋ, ಯಾರ್ಯಾರು ಸೌಜನ್ಯ ಹೋರಾಟಗಾರರನ್ನ ಕೆ ಏನು ಛೇಡಿಸ್ತಾ ಬಂದ್ರೋ ಅವರೆಲ್ಲರೂ ಸಹ ಒಂದಲ್ಲ ಒಂದು ಸಮಸ್ಯೆಗಳಲ್ಲಿ ಸಿಗಾಕೊಂಡಿದ್ದಾರೆ. ನಾವು ಗಮನಿಸ್ತಾ ಇದ್ದೀವಿ, ಒಂದು ವರ್ಷದಿಂದ ಗಮನಿಸ್ತಾ ಇದ್ದೀವಿ. ಪತ್ರಕರ್ತರು ಯಾವತ್ತಿಗೂ ಸಹ ನ್ಯಾಯದ ಪರವಾಗಿರಬೇಕು, ಪತ್ರಕರ್ತರು ಯಾವತ್ತಿಗೂ ಸಹ ಜನರ ಧ್ವನಿಯಾಗಿರ್ಬೇಕು. ಅನ್ಯಾಯ ಎಲ್ಲಿದೆಯೋ ಅಲ್ಲಿ ಹೋಗಿ ನಿಂತ್ಕೊಳ್ಬೇಕು, ನಿಮ್ಮ ಜೊತೆಲಿ ನಾವು ಇರ್ತೀವಿ ಅಂತ ಹೇಳ್ಬೇಕು. ಅದು ಬಿಟ್ಟು ಬಿಟ್ಟು ಪ್ರಜ್ವಲ್ ರೇವಣ್ಣನ್ನ ಫಾರಿನ್ನಿಂದ ಕರ್ಕೊಂಡು ಬರೋದ್ರಿಂದ ಹಿಡಿದು ದರ್ಶನ್ ಜೈಲಿಗೆ ಕಳಿಸೋವರೆಗೂ ಇನ್ನೂ ಸಹ ಆ ಡೇ ಟು ಟೈಮ್ಗಳು ಹಾಕೊಂಡು ದರ್ಶನ್ ಏನ್ ಮಾಡ್ತಾ ಇದ್ದಾನೆ, ದರ್ಶನ್ ಏನ್ ಮಾಡ್ತಾ ಇದ್ದಾನೆ, ತಿಂಡಿ ತಿಂದ್ನ, ಹುಚ್ಚ ಒಯ್ದ್ನ, ಕಕ್ಕಸ್ಗೋದ್ನ, ಮತ್ತೊಂದು ಮಾಡದ್ನ, ಈ ವಿಚಾರಗಳನ್ನ ನೀವು ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಂಬಿಡಿ. ನೀವು ಇಡೀ ಪತ್ರಿಕೋದ್ಯಮಕ್ಕೆ ಎಷ್ಟು ಮೋಸ ಮಾಡ್ತಾ ಇದ್ದೀರಿ ನೀವು ಅಂತೇಳಿ. ಬಿಟ್ಟು ಬಿಡಿ. ನಿಮ್ಮ ಕೈನಲ್ಲಿ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತಂದ್ರೆ ಈ ವೃತ್ತಿಯನ್ನ ಬಿಟ್ಟು ಬೇರೆ ಏನಾದರೂ ಮಾಡಿ. ಆತ್ಮದ್ರೋಹ ಮಾಡಿಕೊಂಡು ಯಾತಕ್ಕೋಸ್ಕರವಾಗಿ ಆತ್ಮವಂಚನೆ ಮಾಡಿಕೊಂಡು ಈ ಫೀಲ್ಡಲ್ಲಿ ಜನರಿಗೆ ಏನು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತೀವಿ. ಪವಿತ್ರವಾದಂತಹ ಪತ್ರಿಕೋದ್ಯಮಕ್ಕೆ ಯಾಕೆ ಮೋಸ ಮಾಡ್ತೀರಿ? ಇದು ಒಂದು ಎಚ್ಚರಿಕೆಯ ಗಂಟೆ. ಪವರ್ ಟಿವಿಯ ಎರಡು ಬಾರಿ ಒಂದು ಸಾರಿ ಆಗಿದ್ದನ್ನ ಎಚ್ಚರಿಸ್ ಏನೋ ತಿಳ್ಕೊಳ್ಳದೆ ಇರುವಂತಹ ರಾಕೇಶ್ ಶೆಟ್ಟಿ ಇವತ್ತು ತನ್ನ ಜೊತೆಗೆ ಚಂದನ್ ಶರ್ಮಾ ಇದ್ದ ಚಂದನ್ ಶರ್ಮಾ ವಿಸ್ತಾರಕ್ಕೆ ಹೋಗಿದ ತಕ್ಷಣ ತಾನೇ ನಿಭಾಯಿಸ್ತೀನಿ ಅಂತ ಕುತ್ಕೊಂಡಿರುವಂತಹ ವ್ಯಕ್ತಿ ಇವತ್ತು ತನ್ನ ಏನು ಭವಿಷ್ಯವನ್ನ ತನ್ನ ಭವಿಷ್ಯಕ್ಕೆ ತಾನೇ ಕೊಳ್ಳಿ ಇಟ್ಕೊಂಡಿರುವಂತಹ ಕೆಲಸ. ಸ್ನೇಹಿತರೆ, ಇಡೀ ಸಂವಿಧಾನದಲ್ಲಿ, ಇಡೀ ಭಾರತದ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಬರೆದಿರುವಂತಹ ಭಾರತದ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಸ್ಥಾನದಲ್ಲಿ ಪತ್ರಿಕಾ ಪತ್ರಿಕೋದ್ಯಮಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡ್ರೆ, ನಿಜಕ್ಕೂ ಜನರ ಧ್ವನಿಯಾಗಿ ಸದ್ಬಳಕೆ ಮಾಡಿಕೊಂಡ್ರೆ ನಿಮಗೊಂದು ಬೆಲೆ ಇರುತ್ತೆ. ಯಾವತ್ತು ನೀವು ಆ ಬೆಲೆ ಕಳ್ಕೊಂಡ್ಬಿಟ್ಟಿದ್ದೀರಲ್ಲ, ಇನ್ನು ಯಾವತ್ತೂ ಸಹ ಜನ ನಿಮ್ಮನ್ನ ನಂಬೋದಿಲ್ಲ, ನೋಡ್ತಾರಷ್ಟೇ, ನಿಮ್ಮ ಮೇಲೆ ಯಾರೂ ಸಹ ನಂಬಿಕೆ ಇಡೋದಿಲ್ಲ. ಇನ್ನು ಮುಂದಾದರೂ ಇನ್ನು ಮುಂದಾದರೂ ಜನರಿಗೆ ಅವರ ಧ್ವನಿಯಾಗಿ ಸತ್ಯ, ನ್ಯಾಯ, ನೀತಿಯ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ದನಿ ಎತ್ತಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ದಾರಿ ತಪ್ಪುತ್ತಿರುವಂತಹ ಪತ್ರಕರ್ತರು ಸರಿದಾರಿಗೆ ಬರಬೇಕು, ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಆತ್ಮವಂಚನೆ ಮಾಡ್ಕೊಂಡು ಪತ್ರಿಕೋದ್ಯಮದಲ್ಲಿ ಇರುವುದು ಬೇಡ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ.